ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೆಲ್ಲರೂ ಕೂಡ ಕೊನೆಯವರೆಗೂ ಗಮನಿಸಲೇಬೇಕಾಗಿರುವಂತಹ ವರದಿ ಇದು. ಇಂತಹ ಸುದ್ದಿಯನ್ನು ನೋಡಿದಾಗ ಮಾತ್ರ ನಾವು ಎಂಥ ವ್ಯವಸ್ಥೆ ಒಳಗಡೆ ಬದುಕ್ತಾ ಇದ್ದೀವಿ, ಅಥವಾ ಇನ್ನೊಬ್ಬರು ದುಡ್ಡು ಮಾಡೋದಕ್ಕೋಸ್ಕರ ಅಥವಾ ಅವರು ಚೆನ್ನಾಗಿರ್ಬೇಕು ಎನ್ನುವಂಥ ತೆವಲಿಗೋಸ್ಕರ ಇನ್ನೊಬ್ಬರ ಪ್ರಾಣವನ್ನು ಹೇಗೆ ಬಲಿ ಪಡಿತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಂಧುಗಳೇ, ಮೆಡಿಕಲ್ ಮಾಫಿಯಾಗೆ ಸಂಬಂಧಪಟ್ಟ ಹಾಗೆ ಆಗೊಂದು ಈಗೊಂದು ಸುದ್ದಿ ಆಗ್ತಾ ಇತ್ತು. ಇನ್ನುಳಿದಂತೆ ವೆಬ್ ಸೀರೀಸ್ಗಳಲ್ಲಿ, ಸಿನಿಮಾಗಳಲ್ಲಿ ಈ ಮೆಡಿಕಲ್ ಮಾಫಿಯಾ ಹೇಗಿದೆ, ಅದರಿಂದ ಜನ ಯಾವ ರೀತಿಯಾಗಿ ಬಲಿಯಾಗ್ತಿದ್ದಾರೆ ಅದೆಲ್ಲವನ್ನೂ ಕೂಡ ನೋಡ್ತಾ ಇದ್ವಿ. ಆ ಸಿನಿಮಾ ನೋಡುವಾಗ ನಾವೆಲ್ಲರೂ ಕೂಡ ಅಯ್ಯೋ ಪಾಪ ಅಂತ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಅದಾದ ಬಳಿಕ ಸುಮ್ಮನೆ ಆಗ್ತಾ ಇದ್ವಿ. ಇದೀಗ ಅದೇ ಮೆಡಿಕಲ್ ಮಾಫಿಯಾ ನಮ್ಮ ರಾಜ್ಯವನ್ನ ಆಕ್ರಮಿಸಿಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದೇ ಮೆಡಿಕಲ್ ಮಾಫಿಯಾಗೆ ಸಾಲು ಸಾಲು ಬಲಿ ಆಗ್ತಾ ಇದ್ದಾವೆ. ಯಾಕೆ ಈಗ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಇತ್ತೀಚೆಗೆ ಬಾಣಂತಿಯರ ಸಾವು ನಮ್ಮ ರಾಜ್ಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇದೆ. ಹೆಚ್ಚು ಕಡಿಮೆ ಒಂದು ವರ್ಷದ ಅವಧಿಯಲ್ಲಿ 11ರಿಂದ 12 ಬಾಣಂತಿಯರು ಸಾವನ್ನಪ್ಪಿದ್ದಾರೆ ಅಂದ್ರೆ ಅದು ಸಾಮಾನ್ಯ ಸಂಗತಿ ಅಲ್ಲ. ಹಿಂದೆ ಬಾಣಂತಿಯರು ಸಾವನ್ನಪ್ಪಿದಾಗ ಒಂದೆರಡು ದಿನ ಸುದ್ದಿಯಾಗಿ ಅದಾದ ಬಳಿಕ ತಣ್ಣಗಾಗ್ತಿತ್ತು. ಆದ್ರೆ ಇದೀಗ ಆ ಬಾಣಂತಿಯರ ಸಾವು ಹೆಚ್ಚು ಚರ್ಚೆಯಲ್ಲಿದೆ, ನಿರಂತರವಾಗಿ ಸುದ್ದಿಯೂ ಕೂಡ ಆಗ್ತಾ ಇದೆ. ಅದಕ್ಕೆ ಕಾರಣ ಬಳ್ಳಾರಿ ಆಸ್ಪತ್ರೆಯಲ್ಲಿ ಅಥವಾ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಹೆಚ್ಚು ಕಡಿಮೆ 15 ದಿನಗಳ ಅಂತರದಲ್ಲಿ 5 ಬಾಣಂತಿಯರು ಸಾವನ್ನಪ್ಪಿಬಿಟ್ಟಿದ್ದಾರೆ. ಆಗ ತಾನೇ ಹುಟ್ಟಿದಂಥ ಹಸುಗೂಸುಗಳು ತಾಯಿ ಇಲ್ಲದೆ ಅನಾಥವಾಗುವಂತ ಪರಿಸ್ಥಿತಿ ಎದುರಾಗಬಿಟ್ಟಿದೆ. ಅದನ್ನ ನಾವ್ಯಾರೂ ಕೂಡ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಆಗ ತಾನೇ ಆ ಹಸುಗೂಸುಗಳು ಹುಟ್ಟಿರ್ತವೆ, ಪ್ರಪಂಚವನ್ನ ಕಣ್ತೆರೆದು ನೋಡ್ಬೇಕಾಗಿರುತ್ತೆ. ಆದರೆ ಆಗ ಹುಟ್ಟಿದಂಥ ಹಸುಗೂಸುಗಳ ಪಕ್ಕದಲ್ಲಿ ಇದ್ದಂಥ ತಾಯಿಯೇ ಇಲ್ಲವಾದಾಗ ಮುಂದೆ ಅವುಗಳ ಪರಿಸ್ಥಿತಿಯನ್ನು ನಾವು ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಸದ್ಯ ಈ ಬಾಣಂತಿಯರ ಸಾವು ಸಾಕಷ್ಟು ಚರ್ಚೆಯೆಲ್ಲವೂ ಕೂಡ ಆಗ್ತಾ ಇದೆ. ಇಲ್ಲಿವರೆಗೆ ನಿಖರವಾದಂಥ ಕಾರಣ ಅಥವಾ ಏನಾಗಿರಬಹುದು ಯಾವುದು ಕೂಡ ಗೊತ್ತಾಗಿರಲಿಲ್ಲ. ಆದ್ರೆ ಇದೀಗ ಒಂದೊಂದೇ ಸಂಗತಿ ಹೊರಬರೋದಿಕ್ಕೆ ಶುರುವಾಗಿದೆ. ಅದೇನಪ್ಪಾ ಅಂದ್ರೆ, ಈ ಬಾಣಂತಿಯರ ಆಪರೇಷನ್ ಬಳಿಕ ಈ ಗ್ಲೂಕೋಸ್ ಹಾಕ್ತಾರೆ ನೋಡಿ, ಅದಕ್ಕೆ IV ದ್ರಾವಣ ಅಂತ ಕರಿತೀವಿ ಅಥವಾ ಇಂಟ್ರಾವೀನಸ್ ದ್ರಾವಣ ಅಂತ ಕರಿತೀವಿ. ಒಂದು ಫ್ಲೂಯಿಡ್ಸ್ ಇರುತ್ತೆ, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಅದು ಆ ದ್ರಾವಣವೇ ಕಳಪೆ ಆಗಿತ್ತು, ಅದರಿಂದಲೇ ಈ ಬಾಣಂತಿಯರು ಬಲಿ ಆಗಿರಬಹುದು ಎನ್ನುವಂತಹ ಸಂಗತಿ ಇದೀಗ ಮುನ್ನೆಲೆಗೆ ಬಂದಿದೆ. ಒಂದಷ್ಟು ಸ್ಫೋಟಕ ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಅಂದರೆ ನಮ್ಮ ಈ ವ್ಯವಸ್ಥೆ, ನಮ್ಮ ಸರ್ಕಾರ ಆ ಬಾಣಂತಿಯರನ್ನ ಬಲಿ ಪಡೆದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾವೆಲ್ಲರೂ ಕೂಡ ಗಟ್ಟಿಯಾಗಿ ವಾಯ್ಸ್ ರೈಸ್ ಮಾಡಲೇಬೇಕಾಗಿರುವಂಥ ಸಂಗತಿ ಇದು. ಒಂದಷ್ಟು ವಿವರವನ್ನ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದಾಗ ಹೆಚ್ಚು ಕಡಿಮೆ ಒಂದು ವರ್ಷದ ಅಂತರದಲ್ಲಿ 11ರಿಂದ 12 ಬಾಣಂತಿಯರ ಸಾವು. ಎಲ್ಲೆಲ್ಲಿ? ಈ ಹಿಂದೆ ಬೆಳಗಾವಿಯ ರಾಮದುರ್ಗದಲ್ಲಿ ಒಂದು, ರಾಯಚೂರಿನ ಸಿಂಧನೂರಿನಲ್ಲಿ 3 ಬಾಣಂತಿಯರು, ತುಮಕೂರಿನ ಪಾವಗಡದಲ್ಲಿ 3 ಬಾಣಂತಿಯರು, ಇತ್ತೀಚೆಗೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ 5 ಬಾಣಂತಿಯರು. ಅಂದ್ರೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ 4, ಹಾಗೆ ಬಿಮ್ಸ್ ಆಸ್ಪತ್ರೆಯಲ್ಲಿ ಓರ್ವ ಬಾಣಂತಿ, ಒಟ್ಟಾರೆಯಾಗಿ 5 ಸಾವನ್ನಪ್ಪಿದ್ದಾರೆ. ಇದೇನಾಯ್ತು ಅಂದ್ರೆ, ಮೊನ್ನೆ ಮೊನ್ನೆ ನವೆಂಬರ್ 10ನೇ ತಾರೀಕಿನಂದು ಹೆಚ್ಚು ಕಡಿಮೆ 10ಕ್ಕೂ ಹೆಚ್ಚು ಮಹಿಳೆಯರಿಗೆ ಅಲ್ಲಿ ಸಿಸೇರಿಯನ್ ಆಗಿದೆ, ಅಂದ್ರೆ ಅವರೆಲ್ಲರಿಗೂ ಕೂಡ ಹೆರಿಗೆಯನ್ನ ಮಾಡಲಾಗಿದೆ. ಅದಾದ ಬಳಿಕ ಅದರಲ್ಲಿ ಸಾಕಷ್ಟು ಮಂದಿ ದಿಢೀರ್ ಅಂತ ಹೇಳಿ ಅಸ್ವಸ್ಥರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಟ್ರೀಟ್ಮೆಂಟ್ ಅನ್ನ ಶುರು ಮಾಡಲಾಯಿತು. ಆರಂಭದಲ್ಲಿ ಇಬ್ಬರು ಬಾಣಂತಿಯರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಅದಾದ ಬಳಿಕ ಅದರ ಹಿಂದೆಯೇ ಇನ್ನಿಬ್ರು ಸಾವನ್ನಪ್ಪಿಟ್ರು. ಅದಾದ ಬಳಿಕ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೋರ್ವ ಬಾಣಂತಿ, ಹೀಗೆ ಸಾಲು ಸಾಲು 5 ಮಂದಿ ಸಾವನ್ನಪ್ಪಿದ್ರು. ಅದಾದ ಬಳಿಕ ಈ ಬಾಣಂತಿಯರ ಸಾವಿಗೆ ಸಂಬಂಧಪಟ್ಟ ಹಾಗೆ ಜನಾಕ್ರೋಶ, ಮಾಧ್ಯಮಗಳಲ್ಲಿ ನಿರಂತರವಾದಂಥ ಸುದ್ದಿ ಇದೆಲ್ಲವೂ ಕೂಡ ಶುರುವಾಗೋದಿಕ್ಕೆ ಆರಂಭ ಆಯಿತು. ಇದರ ಹಿಂದೆ ಬೇರೇನೋ ಇದೆ, ಏನು ಕಾರಣ, ಈ ರೀತಿಯಾಗಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಶುರುವಾಗ್ಬಿಡ್ತು. ಆಗ ಈ ಪಾವಗಡದಲ್ಲಾದಂಥ ಸಾವು, ಸಿಂಧನೂರಿನ ಸಾವು ಅದೆಲ್ಲವೂ ಕೂಡ ಚರ್ಚೆಯ ಮುನ್ನೆಲೆಗೆ ಬರೋದಕ್ಕೆ ಶುರುವಾಯಿತು. ಯಾಕೆ ಈ ರೀತಿಯಾಗಿ ಸಾಲು ಸಾಲಾಗಿ ಬಾಣಂತಿಯರು ಸಾವನ್ನಪ್ಪಿದ್ದಾರೆ ಅಂತ. ಆಗ ರಾಜ್ಯ ಸರ್ಕಾರದ ವಾದ ಏನಾಗಿತ್ತಪ್ಪ ಅಂದ್ರೆ, ಈ ವೈದ್ಯಾಧಿಕಾರಿಗಳ ಎಡವಟ್ಟು, ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲಿ ಏನೋ ಎಡವಟ್ಟು ಮಾಡಿಬಿಟ್ಟಿದ್ದಾರೆ, ಅಥವಾ ಈ ಹೆರಿಗೆಯ ಸಂದರ್ಭದಲ್ಲಿ ಬಹು ಅಂಗಾಂಗ ವೈಫಲ್ಯ ಅಂಥದ್ದೆಲ್ಲವೂ ಕೂಡ ಆಗುತ್ತಲ್ಲ, ಅದರಲ್ಲೂ ಕೂಡ ಸಿಸೇರಿಯನ್ ಸಂದರ್ಭದಲ್ಲಿ ಅಂಥದ್ದೇನೋ ಆಗಿಬಿಟ್ಟಿದೆ. ಒಟ್ಟಾರೆಯಾಗಿ ಈ ಲೋಪದೋಷಗಳ ಕಾರಣಕ್ಕಾಗಿ ಈ ರೀತಿಯಾಗಿ ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಅದರ ಆಚೆಗೆ ಇದರಲ್ಲಿ ನೇರವಾಗಿ ಸರ್ಕಾರದ ಎಡವಟ್ಟಾಗ್ಲಿ ಅಥವಾ ಒಟ್ಟಾರೆಯಾಗಿ ಈ ಆರೋಗ್ಯ ಇಲಾಖೆ ಇರುತ್ತಲ್ಲ ಅದರ ಎಡವಟ್ಟಾಗ್ಲಿ ಇಂಥದ್ದಿಲ್ಲ ಅನ್ನೋದು ರಾಜ್ಯ ಸರ್ಕಾರದ ವಾದ ಆಗಿತ್ತು. ಅದಾದ ನಂತರ ಉಸ್ತುವಾರಿ ಸಚಿವರಾಗಿರುವಂಥ zameerahamad ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಯಾಕಂದ್ರೆ ಆ ಪುಣ್ಯಾತ್ಮ ಆಸ್ಪತ್ರೆಗೆ ಭೇಟಿಯೂ ಕೊಟ್ಟಿರಲಿಲ್ಲ, ಇದರ ಬಗ್ಗೆ ತಲೆಯೂ ಕೂಡ ಕೆಡಿಸ್ಕೊಂಡಿರ್ಲಿಲ್ಲ. ಯಾವ ಕಾರಣಕ್ಕಾಗಿ ಅವರನ್ನು ಉಸ್ತುವಾರಿ ಸಚಿವರನ್ನಾಗಿ ನೇಮಕ ಮಾಡಿದ್ರು ಗೊತ್ತಿಲ್ಲ. ಕೇವಲ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ zameerahamad ಖಾನ್ರು ತಲೆ ಕೆಡಿಸ್ಕೊಂಡ ಹಾಗೆ ಕಾಣಿಸ್ತಾ ಇತ್ತು. ಕೊನೆಯದಾಗಿ zameerahamad Khan ಎಚ್ಚೆತ್ಕೊಂಡ್ರು, ಇದಕ್ಕೆ ಸಂಬಂಧಪಟ್ಟ ಹಾಗೆ DCಗೆ ಒಂದು ಸೂಚನೆ ಕೊಟ್ಟರು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಹಾಗೆ ಹೀಗೆ ಅಂತ. ಇದರ ನಡುವೆಯೇ ಮತ್ತೊಂದು BMCಯ ಪ್ರಾಧ್ಯಾಪಕರ ತಂಡವನ್ನ ತನಿಖೆಗೋಸ್ಕರ ರಚನೆ ಮಾಡಲಾಯಿತು. ಮೂವರು ಹಿರಿಯ ವೈದ್ಯರು ಕೂಡ ಇದ್ರು, ಅವರು ಕೂಡ ಆಸ್ಪತ್ರೆಗೆಲ್ಲ ಭೇಟಿ ಕೊಟ್ಟಿದ್ರು, ಎಲ್ಲ ಪರಿಶೀಲನೆಯನ್ನು ಕೂಡ ನಡೆಸಿದ್ರು. ಆ ಸಂದರ್ಭದಲ್ಲೇ ಅವರು ಅನುಮಾನವನ್ನು ವ್ಯಕ್ತಪಡಿಸಿದ್ರು, ಈ IV ದ್ರಾವಣದಲ್ಲಿ ಅಂದ್ರೆ ಗ್ಲೂಕೋಸ್ನಲ್ಲಿ ಏನೋ ಸಮಸ್ಯೆ ಇದೆ ಅಂತ ಹೇಳಿ. ಫಂಗಸ್ ಇರುವಂತ ಒಂದಷ್ಟು ಗ್ಲೂಕೋಸ್ನ ಬಾಟಲ್ಗಳೆಲ್ಲವೂ ಕೂಡ ಆ ಸಂದರ್ಭದಲ್ಲಿ ಅವರಿಗೆ ಪತ್ತೆಯಾಗಿತ್ತು. ಅದಾದ ನಂತರ ಅವರು ತಮ್ಮ ಒಂದು ತನಿಖಾ ವರದಿಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಅವರು ಹೇಳ್ತಿದ್ದಾರೆ, ಹೌದು, ಈ ಗ್ಲೂಕೋಸ್ನಲ್ಲೇ ಎಡವಟ್ಟು ಆಗಿದೆ ಅಂತ. ಅದರ ಬೆನ್ನಲ್ಲೇ ಇದೀಗ ಅದಕ್ಕೆ ಪುಷ್ಟಿ ನೀಡುವಂತೆ ಮತ್ತೊಂದು ಪ್ರತಿ ಲಭ್ಯ ಆಗಿದೆ. ಸ್ಫೋಟಕ ಪ್ರತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೇನಪ್ಪಾ ಅಂದ್ರೆ, ಈ ಮೆಡಿಸಿನ್ಗಳನ್ನ ಸಪ್ಲೈ ಮಾಡುವಂತಹ ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ಇದೆಯಲ್ಲ, ಅದು ರಾಜ್ಯದ ಎಲ್ಲಾ DHOಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನೀವು ಈ IV ದ್ರಾವಣ, ಒಂದಷ್ಟು ಬ್ಯಾಚ್ನ IV ದ್ರಾವಣವನ್ನ ಬಳಸಬೇಡಿ, ಸದ್ಯಕ್ಕೆ ಸ್ಟಾಪ್ ಮಾಡಿ, ಅದರಲ್ಲಿ ಏನೋ ಸಮಸ್ಯೆ ಇರುವ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ. ಇದು ಇಲ್ಲಿ ಬಹಳ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥ ವಿಚಾರ. ಜೊತೆಗೆ ಇದು ಆತಂಕವನ್ನು ಕೂಡ ಉಂಟು ಮಾಡ್ತಾ ಇದೆ. ಹಾಗಾದ್ರೆ ಈ IV ದ್ರಾವಣ ಯಾವ್ಯಾವ ಆಸ್ಪತ್ರೆಗೆ ಸಪ್ಲೈ ಆಗಿತ್ತು? ಇಡೀ ರಾಜ್ಯಾದ್ಯಂತ ಸಪ್ಲೈ ಆಗಿಬಿಟ್ಟಿತ್ತಾ? ಆ IV ದ್ರಾವಣವನ್ನ ಎಲ್ಲೆಲ್ಲಿ ಅಳವಡಿಸಿದ್ರೋ ಎಲ್ಲಾ ಬಾಣಂತಿಯರು ಹಾಗಾದ್ರೆ ಸಮಸ್ಯೆ ಆಗಿದೆಯಾ ಅಥವಾ ಫ್ಯೂಚರ್ನಲ್ಲಿ ಸಮಸ್ಯೆ ಏನಾದ್ರೂ ಆಗಬಹುದಾ? ಎಲ್ಲ ಪ್ರಶ್ನೆಯೂ ಕೂಡ ಉದ್ಭವ ಆಗುವಂತೆ ಮಾಡಿದೆ. ಅದರ ಬೆನ್ನಲ್ಲೇ ಇನ್ನಷ್ಟು ಸ್ಫೋಟಕವಾದಂಥ ವಿಚಾರವೂ ಕೂಡ ಹೊರಗಡೆ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಈ IV ದ್ರಾವಣವನ್ನು ಸಪ್ಲೈ ಮಾಡಿದ್ಯಾವುದು ಅಂದ್ರೆ ಈ ಪಶ್ಚಿಮ ಬಂಗಾಳ ಮೂಲದ ಒಂದು ಫಾರ್ಮಾಸ್ಯೂಟಿಕಲ್ ಕಂಪನಿ. ಈ ಫಾರ್ಮಾಸ್ಯೂಟಿಕಲ್ ಕಂಪನಿಯನ್ನ ಈ ಏಪ್ರಿಲ್ ತಿಂಗಳಲ್ಲೇ ಕಪ್ಪು ಪಟ್ಟಿಗೆ ಸೇರಿಸಲಾಗಿತ್ತು. ಅಂದ್ರೆ ಅದರಲ್ಲೊಂದು 2 ಬ್ಯಾಚ್ನ ಔಷಧಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಲಾಗಿತ್ತು. ಏನು ಕಾರಣ ಅಂದ್ರೆ ಅದರಲ್ಲಿ ಕಳಪೆ ಗುಣಮಟ್ಟ ಇದೆ ಅಥವಾ ಬೇರೆ ರೀತಿಯಲ್ಲಿ ಸಮಸ್ಯೆ ಇದೆ ಅಂತ ಹೇಳಿ ಇದೇ ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ಕಪ್ಪು ಪಟ್ಟಿಗೆ ಸೇರಿಸಿತ್ತು. ಕಪ್ಪು ಪಟ್ಟಿಗೆ ಸೇರಿಸಿದ ನಂತರ ಇವ್ರು ಏನ್ ಮಾಡಬೇಕಿತ್ತು? ಎಚ್ಚೆತ್ಕೊಳ್ಬೇಕಿತ್ತು. ಆ ಕಂಪನಿಯ ಸಹವಾಸವೇ ಬೇಡ ಅಂತ ಹೇಳಿ ಬೇರೆ ಕಡೆಯಿಂದ ಔಷಧಗಳನ್ನು ಸಪ್ಲೈ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಹಾಗೆ ಮಾಡಿಲ್ಲ. ಕಳಪೆ ಗುಣಮಟ್ಟ ಇದೆ ಅಂತ ಹೇಳಿ ಕಪ್ಪು ಪಟ್ಟಿಗೆ ಸೇರಿಸಿದಂತ ಫಾರ್ಮಾ ಕಂಪನಿಯಿಂದಲೇ ಮತ್ತೆ IV ದ್ರಾವಣವನ್ನ ಅಥವಾ ಇಂಟ್ರಾವೀನಸ್ ದ್ರಾವಣವನ್ನ ಸಪ್ಲೈ ಮಾಡಿಕೊಳ್ಳಲಾಗಿದೆ. ಅಂದ್ರೆ ಮತ್ತೊಮ್ಮೆ ಸರಬರಾಜನ್ನ ಮಾಡಿಕೊಳ್ಳಲಾಗಿದೆ. ಅಂದರೆ ಇದರ ಹಿಂದೆ ಯಾರ ಕೈ ಇತ್ತು? ಯಾರೆಲ್ಲಿ ಹಣವನ್ನ ನುಂಗಿದ್ದಾರೆ? ಯಾರೆಲ್ಲಿ ಭ್ರಷ್ಟಾಚಾರವನ್ನ ಎಸಗಿಬಿಟ್ಟಿದ್ದಾರೆ? ಯಾರು ಹಣವನ್ನ ಪಡೆದುಕೊಂಡು ಅದೇ ಕಂಪನಿಗೆ ಮತ್ತೊಮ್ಮೆ ಜೋತು ಬಿದ್ದಿದ್ದಾರೆ? ಎಲ್ಲ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ನೀವೊಂದಷ್ಟು ಈ ಫಾರ್ಮಾಸ್ಯೂಟಿಕಲ್ ಕಂಪನಿಗೆ ಸಂಬಂಧಪಟ್ಟಾಗೆ ವೆಬ್ ಸೀರೀಸ್ಗಳನ್ನ ನೋಡಿದ್ರೆ, ತುಂಬಾ ರಿಸರ್ಚ್ ಮಾಡಿ ವೆಬ್ ಸೀರೀಸ್ಗಳನ್ನ ಮಾಡಿರ್ತಾರೆ. ಹಾಗೆ ನಿಮಗೆ ಇವೆಲ್ಲ ಒಳಸುಳಿಗಳು ಕೂಡ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಅಥವಾ ಹಿಂದೆ ಯಾವೆಲ್ಲ ವಿಚಾರಗಳಿರುತ್ತೆ, ಏನೆಲ್ಲ ಕೈಚಳಕ ಇರುತ್ತೆ, ಅದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅನುಮಾನ ಎಲ್ಲವೂ ಕೂಡ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಇದರ ಹಿಂದೆ ಯಾರಾದರೂ ಕೈ ಚಳಕವನ್ನ ತೋರಿಸಿದ್ರೆ ನಾಚಿಕೆ ಆಗ್ಬೇಕು ಅವರೆಲ್ಲರಿಗೂ ಕೂಡ. ಇನ್ಯಾರೋ ಬಡವರ ಮಕ್ಕಳನ್ನ ಬಲಿ ತೆಗೆದುಕೊಳ್ಳೋದಿಕ್ಕೆ ಅಥವಾ ಇನ್ಯಾರ ಮನೆ ಬೇಕಾದರೂ ಹಾಳಾಗ್ಲಿ ಎನ್ನುವ ಕಾರಣಕ್ಕಾಗಿ ಇಂಥದ್ದೆಲ್ಲ ಮಾಡ್ತಾರೆ ಅಂದ್ರೆ ಅವರೆಲ್ಲರಿಗೂ ಕೂಡ ನಾಚಿಕೆ ಆಗಬೇಕು. ಒಟ್ಟಾರೆಯಾಗಿ ಈ ವಿಚಾರವನ್ನ ರಾಜ್ಯ ಸರ್ಕಾರ ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕಾಗತ್ತೆ. ಸಾಲು ಸಾಲು ಬಾಣಂತಿಯರ ಸಾವು ಅಂದ್ರೆ ಸಾಮಾನ್ಯವಾದಂಥ ಸಂಗತಿ ಅಲ್ಲ. ನಾವೆಲ್ಲರೂ ಕೂಡ ಚಂದ್ರನವರೆಗೆ ಹೋಗುವ ಹಂತಕ್ಕೆ ಬಂದುಬಿಟ್ಟಿದ್ದೇವೆ. ಅಂಥದ್ರಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾಗೊಂದು ಹೆರಿಗೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಹೆರಿಗೆಯ ಸಂದರ್ಭದಲ್ಲಿ ಸಾಲು ಸಾಲು ಬಾಣಂತಿಯರು ಸಾವನ್ನಪ್ತಾರೆ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ಯಾವುದೂ ಕೂಡ ಇಲ್ಲ. ಅಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಕಳಪೆ ಗುಣಮಟ್ಟದ ಔಷಧಿಯನ್ನ ಪೂರೈಕೆ ಮಾಡಲಾಗುತ್ತೆ. ಒಂದು ನೆಟ್ಟಗೆ ಗ್ಲೂಕೋಸ್ ಅನ್ನ ಪೂರೈಕೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿಲ್ಲ. ಇದಕ್ಕೆ ಕೇವಲ ಈಗ ಇರುವಂತ ರಾಜ್ಯ ಸರ್ಕಾರ ಮಾತ್ರ ಕಾರಣ ಆಗೋದಿಲ್ಲ, ಇದರ ಹಿಂದೆ ಇದ್ದಂಥ ಸರ್ಕಾರಗಳು ಕೂಡ ಕಾರಣ ಆಗುತ್ತೆ. ಒಟ್ಟಾರೆಯಾಗಿ ಈ ವ್ಯವಸ್ಥೆಯ ಹಾಗಾಗಿ ಹೋಗ್ಬಿಟ್ಟಿದೆ. ಇದರೊಳಗಡೆ ಎಲ್ಲರೂ ಕೂಡ ಇನ್ವಾಲ್ವ್ ಆಗಿರ್ತಾರೆ, ಒಬ್ರಿಬ್ರಂತಲ್ಲ, ಎಲ್ಲರೂ ಸೇರಿ ಇನ್ವಾಲ್ವ್ ಆಗಿರ್ತಾರೆ. ಆ ಕಾರಣಕ್ಕಾಗಿ ವಿಪಕ್ಷಗಳು ಇದಕ್ಕೆ ಸಂಬಂಧಪಟ್ಟ ಗಟ್ಟಿಯಾಗಿ ಧ್ವನಿ ಎತ್ತುತ್ತಾನೆ ಇಲ್ಲ. ವಿಪಕ್ಷ ನಾಯಕರೊಂದು ಟ್ವೀಟ್ ಮಾಡಿದ್ರು ಸುಮ್ಮನಾಗ್ಬಿಟ್ರು, ಉಳಿದಂಥ ನಾಯಕರು ಕೂಡ ಒಂದು ಟ್ವೀಟ್ ಮಾಡಿಬಿಟ್ರು ಸುಮ್ಮನಾಗ್ಬಿಟ್ರು. ರಾಜ್ಯದ ಮೂಲೆ ಮೂಲೆಗೆ ಈ ವಿಚಾರವನ್ನ ತಲುಪಿಸುವ ನಿಟ್ಟಿನಲ್ಲಿ ಹೋರಾಟ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಯಾವುದೂ ಕೂಡ ನಡೆಯೋದಿಲ್ಲ. ಅದೇ ವಕ್ಫ್ ವಿಚಾರ ಇದೆಯಲ್ಲ, ಸ್ವಲ್ಪ ಭಾವನಾತ್ಮಕವಾಗಿರುವಂಥ ವಿಚಾರ, ಅಂಥದ್ದೆಲ್ಲವನ್ನು ಕೂಡ ತೀರಾ ಮುನ್ನೆಲೆಗೆ ತರ್ತಾರೆ. ತರಬೇಕು, ತರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಅದರಲ್ಲೂ ಸಾಕಷ್ಟು ರೈತರಿಗೆ ಅನ್ಯಾಯ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಆದರೆ ಇಂತಹ ವಿಚಾರವನ್ನ ಮುನ್ನೆಲೆಗೆ ತರುವಂಥ ಕೆಲಸವನ್ನ ಯಾರು ಕೂಡ ಮಾಡೋದಿಲ್ಲ. ಅದು ನಮ್ಮ ದೇಶದ, ನಮ್ಮ ರಾಜ್ಯದ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ರಾಜ್ಯ ಸರ್ಕಾರ ತೀರಾ ತೀರಾ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗತ್ತೆ.
ಇದು ಯಾರು ಇದರ ಹಿಂದೆ ಇದ್ದಾರೆ, ಏನು ಎತ್ತ, ಅದನ್ನು ಪತ್ತೆ ಹಚ್ಚಿ ಶಿಕ್ಷೆಗೆ ಗುರಿಪಡಿಸಲೇಬೇಕು. ಬಂಧುಗಳೇ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವ್ಯಾರೂ ಕೂಡ ವಾಯ್ಸ್ ರೈಸ್ ಮಾಡೋದಿಲ್ಲ, ನಾವ್ಯಾರೂ ಕೂಡ ಪ್ರಶ್ನೆ ಮಾಡೋದೇ ಇಲ್ಲ. ಯಾಕೆ ಹೇಳಿ? ಚುನಾವಣೆ ಬಂತು ಅಂದರೆ ನಮ್ಮ ರಾಜಕೀಯ ನಾಯಕರು ಜಾತಿ ಧರ್ಮದ ವಿಚಾರವನ್ನು ಮುನ್ನೆಲೆಗೆ ತರ್ತಾರೆ, ನಮ್ಮೆಲ್ಲರನ್ನೂ ಕೂಡ ಆ ಅಫೀಮಿನ ಒಳಗಡೆ ಮುಳುಗುವ ಹಾಗೆ ಮಾಡಿಬಿಡ್ತಾರೆ. ಇನ್ನೊಂದು ಕಡೆಯಿಂದ ಈ ಅಭಿವೃದ್ಧಿ ವಿಚಾರ, ಸ್ಕೂಲ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ಶಿಕ್ಷಣ, ಮತ್ತೊಂದು ಆಸ್ಪತ್ರೆಗಳಲ್ಲಿ ಸರಿಯಾದ ರೀತಿಯಾದಂಥ ಔಷಧಿ ಅಥವಾ ಟ್ರೀಟ್ಮೆಂಟ್, ಅದಕ್ಕೆ ಸಂಬಂಧಪಟ್ಟಾಗ ಅವ್ರು ಯಾರೂ ಪ್ರಸ್ತಾಪ ಮಾಡೋದಿಲ್ಲ, ನಾವ್ಯಾರೂ ಕೂಡ ಕೇಳೋದಿಲ್ಲ. ಇಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ ಇದೆಲ್ಲ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.